ಓಂ ಶಾಂತಿ. ಮುರಳಿಯ ದಿನಾಂಕ 25/9/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈ ಡ್ರಾಮಾದ ಆಟ ಅಕ್ಯುರೇಟಾಗಿ ನಡೆಯುತ್ತಿದೆ. ಯಾರ ಪಾತ್ರ ಯಾವ ಗಳಿಗೆಯಲ್ಲಿ ಹೇಗೆ ನಡೆಯಬೇಕೋ ಅದೇ ಪುನರಾವರ್ತನೆ ಆಗುತ್ತಿದೆ. ಈ ಮಾತನ್ನು ಯಥಾರ್ಥವಾಗಿ ತಿಳಿದುಕೊಳ್ಳಬೇಕು. ಪ್ರಶ್ನೆ: ತಾವು ಮಕ್ಕಳ ಪ್ರಭಾವ ಯಾವಾಗ ಹೊರಬರುವುದು? ಇಲ್ಲಿಯ ತನಕ ಯಾವ ಶಕ್ತಿಯ ಕಡಿಮೆ ಇದೆ? ಉತ್ತರ: ಯಾವಾಗ ಯೋಗದಲ್ಲಿ ಶಕ್ತಿಶಾಲಿಗಳಾಗುತ್ತೀರಾ ಆಗ ಪ್ರಭಾವ ಹೊರಹೊಮ್ಮುವುದು. ಈಗ ಆ ಒಂದು ಅರೆತ ಇಲ್ಲ, ನೆನಪಿನಿಂದಲೇ ಶಕ್ತಿ ಸಿಗುವುದು. ಜ್ಞಾನ ಖಡ್ಗದಲ್ಲಿ ನೆನಪಿನ ಅರೆತ ಬೇಕು, ಅದು ಇಲ್ಲಿಯ ತನಕ ಕಡಿಮೆ ಇದೆ. ಒಂದು ವೇಳೆ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡುತ್ತಾ ಇದ್ದಾಗ ದೋಣಿ ಪಾರಾಗುವುದು. ಇದು ಸೆಕೆಂಡಿನ ಮಾತಾಗಿದೆ. ಓಂ ಶಾಂತಿ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ಕುಳಿತು ತಿಳಿಸುತ್ತಾರೆ. ಆತ್ಮಿಕ ತಂದೆ ಎಂದು ಒಬ್ಬರಿಗೆ ಹೇಳಲಾಗುವುದು, ಬಾಕಿ ಎಲ್ಲರೂ ಆತ್ಮರಾಗಿದ್ದೇವೆ. ಆ ತಂದೆಗೆ ಪರಮಾತ್ಮ ಎಂದು ಹೇಳಲಾಗುವುದು. ತಂದೆ ಹೇಳುತ್ತಾರೆ, ನಾನು ಸಹ ಆತ್ಮ ಆಗಿದ್ದೇನೆ, ಆದರೆ ನಾನು ಪರಮ ಸುಪ್ರೀಂ ಸತ್ಯವಾಗಿದ್ದೇನೆ. ನಾನೇ ಪತಿತ ಪಾವನ ಜ್ಞಾನಸಾಗರ ಆಗಿದ್ದೇನೆ. ತಂದೆ ಹೇಳುತ್ತಾರೆ, ನಾನು ಬಂದಿರುವುದೇ ಭಾರತದಲ್ಲಿ ಮಕ್ಕಳನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಲು. ತಾವೇ ಮಾಲೀಕರಾಗಿದ್ರಿ ಅಲ್ವಾ? ಈಗ ಸ್ಮೃತಿ ಬಂದಿದೆ. ಮಕ್ಕಳಿಗೆ ತಂದೆ ಸ್ಮೃತಿ ಕೊಡಿಸುತ್ತಿದ್ದಾರೆ. ತಾವು ಮೊಟ್ಟ ಮೊದಲು ಸತ್ಯಯುಗದಲ್ಲಿ ಬರುತ್ತೀರಾ, ಪಾತ್ರ ಮಾಡುತ್ತೀರಾ, 84 ಜನ್ಮಗಳನ್ನು ಭೋಗಿಸುತ್ತೀರಾ. ಈಗ ಅಂತಿಮದಲ್ಲಿ ಬಂದಿದ್ದೀರಾ. ಈಗ ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ಆತ್ಮ ಅವಿನಾಶಿಯಾಗಿದೆ, ಶರೀರ ವಿನಾಶಿಯಾಗಿದೆ. ಆತ್ಮವೇ ದೇಹದ ಜೊತೆ ಆತ್ಮರ ಜೊತೆ ಮಾತನಾಡುತ್ತದೆ. ಆತ್ಮ ಅಭಿಮಾನಿಯಾಗಿ ಇಲ್ಲವೆಂದರೆ ಅವಶ್ಯವಾಗಿ ದೇಹಾಭಿಮಾನ ಇರುವುದು. ನಾನು ಆತ್ಮನಾಗಿದ್ದೇನೆ, ಇದನ್ನು ಎಲ್ಲರೂ ಮರೆತಿದ್ದಾರೆ. ಹೇಳ್ತಾರೆ ಪಾಪಾತ್ಮ, ಪುಣ್ಯಾತ್ಮ, ಮಹಾನ್ ಆತ್ಮ ಎಂದು. ಶಿವತಂದೆಯಾಗಿದ್ದಾರೆ ಪರಮಾತ್ಮ. ಮನುಷ್ಯರ್ಯಾರೂ ಪರಮಾತ್ಮ ಆಗಲು ಸಾಧ್ಯವಿಲ್ಲ. ಯಾರೂ ಕೂಡ ತಮ್ಮನ್ನು ತಾವು ಶಿವ ಎಂದು ಹೇಳಿಕೊಳ್ಳಲಾಗುವುದಿಲ್ಲ. ಶರೀರಗಳಿಗೆ ಹೆಸರು ಶಿವ ಅಂತ ಅನೇಕರು ಇಟ್ಕೊಂಡಿದ್ದಾರೆ.
ಆತ್ಮ ಯಾವಾಗ ಶರೀರದಲ್ಲಿ ಪ್ರವೇಶ ಮಾಡುತ್ತೆ ಆಗ ಹೆಸರು ಬೀಳುತ್ತೆ. ಏಕೆಂದರೆ ಶರೀರದಿಂದಲೇ ಪಾತ್ರ ಮಾಡಲಾಗುವುದು. ಅಂದಾಗ ಮನುಷ್ಯರು ಮತ್ತು ಶರೀರದ ಅಭಿಮಾನದಲ್ಲಿ ಬರುತ್ತಾರೆ, ನಾನಿಂಥವನು ನಾನಂಥವನು ಎಂದು. ಈಗ ತಿಳಿದುಕೊಳ್ಳಿ, ನಾನು ಆತ್ಮನಾಗಿದ್ದೇನೆ. ನಾವೇ 84 ಜನ್ಮಗಳ ಪಾತ್ರವನ್ನು ಅಭಿನಯಿಸುತ್ತಿದ್ದೇವೆ. ಈಗ ನಾವು ಆತ್ಮಗಳು ತಿಳಿದುಕೊಂಡಿದ್ದೇವೆ. ನಾವು ಆತ್ಮರು ಸತೋ ಪ್ರಧಾನರಿದ್ದೆವು, ಈಗ ತಮೋ ಪ್ರಧಾನ ಆಗಿದ್ದೇವೆ. ತಂದೆ ಬಂದಿದ್ದಾರೆ, ಆತ್ಮಗಳ ತುಕ್ಕು ಬಿಟ್ಟು ಹೋಗುವುದು. ಯಾವಾಗ ತಂದೆ ಬರ್ತಾರೆ ಆಗಲೇ ಆತ್ಮನಿಗೆ ಹಿಡಿದಿರುವ ವಿಕಾರಗಳ ಪಾಪದ ತುಕ್ಕು ಬಿಟ್ಟು ಹೋಗುವುದು. ಹೇಗೆ ಚಿನ್ನದಲ್ಲಿ ತುಕ್ಕು ಹಿಡಿಯುತ್ತೆ ಅಲ್ವಾ? ತಾವು ಮೊದಲು ಸತ್ಯ ಚಿನ್ನವಾಗಿದ್ದೀರಿ, ಅನಂತರ ಬೆಳ್ಳಿ, ತಾಮ್ರ, ಲೋಹ ಆಗ್ಬಿಡ್ತು. ತಾವು ಬಿಲ್ಕುಲ್ ಕಪ್ಪಾಗ್ಬಿಟ್ರಿ ಅಂದರೆ ಆತ್ಮನಲ್ಲಿ ವಿಕಾರಗಳ ತುಕ್ಕಿಡೀತು. ಈ ಮಾತುಗಳನ್ನು ಮತ್ತಾರೂ ಸಹ ತಿಳಿಸಲಾಗುವುದಿಲ್ಲ. ಎಲ್ಲರೂ ಹೇಳುತ್ತಾರೆ ಆತ್ಮ ನಿರ್ಲೇಪ ಎಂದು, ತುಕ್ಕು ಹೇಗೆ ಹಿಡಿಯುತ್ತೆ? ಇದನ್ನು ಸಹ ತಂದೆಯ ಮಕ್ಕಳಿಗೆ ತಿಳಿಸುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ ಭಾರತದಲ್ಲಿ. ಯಾವಾಗ ಬಿಲ್ಕುಲ್ ತಮೋ ಪ್ರಧಾನರಾಗುತ್ತೀರಾ ಆಗ ನಾನು ಬರುತ್ತೇನೆ, ಅಕ್ಯುರೇಟ್ ಸಮಯಕ್ಕೆ ಅನುಗುಣವಾಗಿ. ಹೇಗೆ ಡ್ರಾಮಾದ ಆಟ ಅಕ್ಯುರೇಟಾಗಿ ನಡೆಯುತ್ತೆ ಅಲ್ವಾ? ಯಾವ ಪಾತ್ರ ಯಾವ ಗಳಿಗೆಯಲ್ಲಿ ನಡೆಯಬೇಕಾಗಿರತ್ತೆ ಅದೇ ಸಮಯಕ್ಕೆ ಮತ್ತೆ ರಿಪೀಟ್ ಆಗತ್ತೆ. ಕಿಂಚಿತ್ತೂ ವ್ಯತ್ಯಾಸವಾಗಲು ಸಾಧ್ಯವಿಲ್ಲ. ಅದಾಗಿದೆ ಹದ್ದಿನ ಡ್ರಾಮಾ, ಇದಾಗಿದೆ ಬೇಹದ್ದಿನ ಡ್ರಾಮಾ. ಬಹಳ ಸೂಕ್ಷ್ಮವಾಗಿ ತಿಳಿದುಕೊಳ್ಳುವ ಮಾತುಗಳಾಗಿವೆ. ತಂದೆ ಹೇಳುತ್ತಾರೆ, ನೀವು ಏನು ಪಾತ್ರ ಅಭಿನಯಿಸಬೇಕಾಗಿರುತ್ತೆ ಅದು ಡ್ರಾಮಾನುಸಾರವಾಗಿ ನಡೆಯುತ್ತೆ. ಯಾವುದೇ ಮನುಷ್ಯ ಮಾತ್ರರು ರಚಯಿತನನ್ನು ತಿಳಿದುಕೊಂಡಿಲ್ಲ, ರಚನೆಯ ಆದಿಮಧ್ಯ ಅಂತ್ಯವನ್ನು ತಿಳಿದುಕೊಂಡಿಲ್ಲ. ಋಷಿ ಮುನಿಗಳು ಸಹ ನೇತಿ ನೇತಿ ಎನ್ನುತ್ತಾರೆ. ಈಗ ತಮ್ಮನ್ನು ಯಾರಾದರೂ ಕೇಳ್ತಾರೆ, ರಚಯಿತ ಮತ್ತು ರಚನೆಯ ಆದಿಮಧ್ಯವನ್ನ ಅಂತ್ಯವನ್ನು ತಿಳ್ಕೊಂಡಿದ್ದೀರಾ ಎಂದು. ನೀವು ಹೇಳುತ್ತೀರಾ ನಮ್ಮಲ್ಲಿ ಜ್ಞಾನವಿದೆ ಎಂದು. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ತಂದೆಯ ಪಾತ್ರ ಒಂದೇ ಬಾರಿ ಇರುವುದು. ನಿಮ್ಮ ಮುಖ್ಯ ಗುರಿ ಉದ್ದೇಶವೇ ಆಗಿದೆ ಲಕ್ಷ್ಮೀನಾರಾಯಣರಾಗುವಂತಹದ್ದು. ಆಗ್ಬಿಡ್ತೀರಾ, ಮತ್ತು ಈ ವಿದ್ಯಾಭ್ಯಾಸದ ಅವಶ್ಯಕತೆ ಇರಲ್ಲ. ಯಾವಾಗ ದೇವತೆಗಳಾಗ್ಬಿಡ್ತೀರಾ ಆಗ ಈ ವಿದ್ಯೆಯ ಅವಶ್ಯಕತೆ ಇರೋದಿಲ್ಲ. ಬ್ಯಾರಿಸ್ಟರ್ ಆಗಬೇಕು ಅಂದರೆ ಆಗ್ತಾರೆ ಈ ವಿದ್ಯಾಭ್ಯಾಸ ಮಾಡಿ ಅಲ್ವಾ? ತಂದೆ ಏನು ಓದಿಸುವವರಿದ್ದಾರೆ ಆ ತಂದೆಯನ್ನು ಈಗ ನೆನಪು ಮಾಡಬೇಕು. ನಿಮಗಂತೂ ಎಲ್ಲ ಸಹಜ ಮಾಡಿಕೊಟ್ಟಿದ್ದಾರೆ. ಬಾಬಾ ಬಾರಿ ಬಾರಿಗೂ ತಮಗೆ ಹೇಳುತ್ತಾರೆ, ಮೊಟ್ಟ ಮೊದಲು ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ನಾನು ತಂದೆಯಾಗಿದ್ದೇನೆ. ಮೊದಲು ತಾವು ನಾಸ್ತಿಕರಾಗಿದ್ದೀರಿ, ಈಗ ಆಸ್ತಿಕರಾಗಿದ್ದೀರಾ.
ಈ ಲಕ್ಷ್ಮೀನಾರಾಯಣನು ಸಹ ಆಸ್ತಿಕರಾಗಿಯೇ ಈ ಆಸ್ತಿ ಪಡೆದುಕೊಂಡರು. ಈಗ ತಾವು ಪಡೆದುಕೊಳ್ಳುತ್ತಿದ್ದೀರಾ, ಈಗ ತಾವು ಆಸ್ತಿಕರಾಗುತ್ತಿದ್ದೀರಾ. ಆಸ್ತಿಕರು ನಾಸ್ತಿಕರು ಈ ಅಕ್ಷರ ಈ ಸಮಯದ್ದಾಗಿದೆ. ಅಲ್ಲಂತೂ ಈ ಅಕ್ಷರಗಳಿರುವುದಿಲ್ಲ, ಕೇಳುವ ಮಾತೇ ಇರುವುದಿಲ್ಲ. ಇಲ್ಲಿ ಪ್ರಶ್ನೆಗಳು ಬರುತ್ತೆ, ಆದ್ದರಿಂದಲೇ ಕೇಳುತ್ತೀರಾ. ರಚಯಿತ ಮತ್ತು ರಚನೆಯನ್ನು ತಿಳಿದುಕೊಂಡಿದ್ದೀರಾ ಎಂದು ಹೇಳ್ತಾರೆ. ಇಲ್ಲ, ತಂದೆಯೇ ಬಂದು ತನ್ನ ಪರಿಚಯವನ್ನು ಕೊಡುತ್ತಾರೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. ತಂದೆ ಬೇಹದ್ದಿನ ಮಾಲೀಕ, ರಚಯಿತ ಆಗಿದ್ದಾರೆ. ತಾವು ಮಕ್ಕಳಿಗೆ ತಿಳಿಸುತ್ತಾರೆ ಮತ್ತು ಧರ್ಮಸ್ಥಾಪಕರು ಸಹ ಇಲ್ಲಿ ಅವಶ್ಯವಾಗಿ ಬರುತ್ತಾರೆ. ತಮಗೆ ಸಾಕ್ಷಾತ್ಕಾರ ಮಾಡಿಸಲಾಗಿತ್ತು ಇಬ್ರಾಹಿಂ ಕ್ರೈಸ್ಟ್ ಅವರೆಲ್ಲ ಹೇಗೆ ಬರ್ತಾರೆ ಎಂದು. ಅವರಂತೂ ಅಂತಿಮದಲ್ಲಿ ಯಾವಾಗ ಬಹಳ ಶಬ್ದ ಹೊರಬರುತ್ತೆ ಆಗ ಬರ್ತಾರೆ. ಅಂದರೆ ಲಾಸ್ಟಲ್ಲಿ ಅವರು ಬಂದು ಜ್ಞಾನ ತಿಳ್ಕೊಳ್ತಾರೆ. ಬಾಬಾ ಹೇಳ್ತಾರೆ, ಮಕ್ಕಳೇ, ದೇಹ ಸಹಿತವಾಗಿ ದೇಹದ ಎಲ್ಲ ಧರ್ಮಗಳನ್ನು ತ್ಯಾಗ ಮಾಡಿ ತಂದೆಯಾದ ನನ್ನನ್ನು ನೆನಪು ಮಾಡಿರಿ. ಈಗ ತಾವು ಸನ್ಮುಖದಲ್ಲಿ ಕುಳಿತಿದ್ದೀರಾ. ತಮ್ಮನ್ನು ತಾವು ದೇಹ ಎಂದು ತಿಳಿದುಕೊಳ್ಳಬೇಡಿ. ನಾನು ಆತ್ಮನಾಗಿದ್ದೇನೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡುತ್ತಾ ಇರಿ. ಆಗ ದೋಣಿ ಪಾರಾಗುವುದು. ಸೆಕೆಂಡಿನ ಮಾತಾಗಿದೆ. ಮುಕ್ತಿಯಲ್ಲಿ ಹೋಗಲು ಭಕ್ತಿ ಅರ್ಧ ಕಲ್ಪ ಮಾಡುತ್ತಾರೆ. ಆದರೆ ಯಾವುದೇ ಆತ್ಮ ವಾಪಸ್ ಹೋಗಲು ಸಾಧ್ಯವಿಲ್ಲ. 5000 ವರ್ಷಗಳಿಗೆ ಮೊದಲು ತಂದೆ ಇದನ್ನು ತಿಳಿಸಿಕೊಟ್ಟಿದ್ದರು, ಈಗಲೂ ತಿಳಿಸುತ್ತಿದ್ದಾರೆ. ಶ್ರೀಕೃಷ್ಣ ಈ ಮಾತುಗಳನ್ನು ತಿಳಿಸಲು ಸಾಧ್ಯವಿಲ್ಲ. ಅವರಿಗೆ ತಂದೆ ಎಂದು ಸಹ ಹೇಳುವುದಿಲ್ಲ. ತಂದೆ ಲೌಕಿಕ, ಅಲೌಕಿಕ, ಪಾರಲೌಕಿಕ ಮೂರು ಜನ ತಂದೆಯರಿದ್ದಾರೆ. ಹದ್ದಿನ ತಂದೆ ಲೌಕಿಕ, ಬೇಹದ್ದಿನ ತಂದೆ ಪಾರಲೌಕಿಕ, ಆತ್ಮಗಳಿಗೆ ತಂದೆ ಪರಮಾತ್ಮ. ಮತ್ತೆ ಒಬ್ಬರೇ ಈ ಸಂಗಮಯುಗಿ ವಂಡರ್ಫುಲ್ ತಂದೆ, ಇವರಿಗೆ ಅಲೌಕಿಕ ತಂದೆ ಎಂದು ಹೇಳಲಾಗುವುದು ಬ್ರಹ್ಮ ಬಾಬರವರಿಗೆ. ಪ್ರಜಾಪಿತ ಬ್ರಹ್ಮರವರನ್ನು ಯಾರೂ ನೆನಪು ಮಾಡುವುದಿಲ್ಲ. ಅವರು ನಮ್ಮ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಆಗಿದ್ದಾರೆ. ಇದು ಬುದ್ಧಿಯಲ್ಲಿ ಬರುವುದೇ ಇಲ್ಲ. ಹೇಳ್ತಾರೆ ಆದಿದೇವ ಆಡಮ್ ಎಂದು, ಆದರೆ ಹೇಳಲಿಕ್ಕಷ್ಟೇ ಹೇಳ್ತಾರೆ, ಆದರೆ ತಿಳ್ಕೊಂಡಿಲ್ಲ. ಮಂದಿರಗಳಲ್ಲಿಯೂ ಆದಿದೇವನ ಚಿತ್ರ ಇದೆ ಅಲ್ವಾ? ತಾವು ಅಲ್ಲಿ ಹೋಗುತ್ತೀರಾ ಮಂದಿರಗಳಿಗೆ, ತಿಳಿದುಕೊಳ್ಳುತ್ತೀರಾ, ಇದಂತೂ ನಮ್ಮ ಸ್ಮಾರಕವಾಗಿದೆ. ಬಾಬರವರು ಕುಳಿತಿದ್ದಾರೆ, ನಾವು ಕುಳಿತಿದ್ದೇವೆ. ಇಲ್ಲಿ ತಂದೆ ಚೈತನ್ಯದಲ್ಲಿ ಕುಳಿತಿದ್ದಾರೆ, ಅಲ್ಲಿ ಜಡ ಚಿತ್ರಗಳನ್ನು ಇಡಲಾಗಿದೆ. ಮೇಲೆ ಸ್ವರ್ಗವೂ ಸಹ ಸರಿಯಾಗಿದೆ. ಯಾರು ಮಂದಿರ ನೋಡ್ತಾರೆ ಅವರಿಗೆ ಗೊತ್ತಾಗತ್ತೆ, ಬಾಬಾ ನಮ್ಮನ್ನು ಈಗ ಚೈತನ್ಯದಲ್ಲಿ ಕೂರಿಸಿದ್ದಾರೆ, ನಮಗೆ ಚೈತನ್ಯದಲ್ಲಿ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಮತ್ತು ನಂತರ ಮಂದಿರಗಳನ್ನು ನಿರ್ಮಾಣ ಮಾಡಲಾಗತ್ತೆ ದ್ವಾಪರ ಯುಗದಿಂದ.
ಇದು ಸಹ ಸ್ಮೃತಿಯಲ್ಲಿ ಬರಬೇಕು. ಇದೆಲ್ಲ ನಮ್ಮ ಸ್ಮಾರಕವಾಗಿದೆ. ಈ ಲಕ್ಷ್ಮೀನಾರಾಯಣ ಈಗ ತಯಾರಾಗುತ್ತಿದ್ದಾರೆ. ಇದ್ದರು ಮತ್ತೆ ಮೆಟ್ಲನ್ನು ಇಳ್ಕೊಂಡು ಬಂದಿದ್ರು. ನಾವೆಲ್ಲರೂ ಲಕ್ಷ್ಮೀನಾರಾಯಣರ ಜೊತೆಗೆ ದೇವತೆಗಳಾಗಿದ್ವಿ, ಮತ್ತೆ ಮೆಟ್ಲನ್ನು ಇಳ್ಕೊಂಡು ಬಂದ್ವಿ, ಮತ್ತೆ ಈಗ ಮನೆಗೆ ಹೋಗ್ತೀವಿ. ನಂತರ ರಾಮ ರಾಜ್ಯದಲ್ಲಿ ಬರ್ತೀವಿ, ಅನಂತರ ರಾವಣ ರಾಜ್ಯವಾಗುವುದು, ಮತ್ತೆ ವಾಮ ಮಾರ್ಗದಲ್ಲಿ ಹೋಗುತ್ತೇವೆ. ತಂದೆ ಎಷ್ಟು ಒಳ್ಳೆಯ ರೀತಿ ತಿಳಿಸುತ್ತಾರೆ. ಈ ಸಮಯದಲ್ಲಿ ಎಲ್ಲ ಮನುಷ್ಯ ಮಾತ್ರರು ಪತಿತರಾಗಿದ್ದಾರೆ, ಆದ್ದರಿಂದ ಕರೆಯುತ್ತಾರೆ. ದುಃಖವನ್ನು ದೂರ ಮಾಡಿ ಸುಖದ ಮಾರ್ಗವನ್ನು ತೋರಿಸಿ ತಂದೆ ಎಂದು ಕರೆಯುತ್ತಾರೆ. ಹೇಳ್ತಾರೆ, ಭಗವಂತ ಅವಶ್ಯವಾಗಿ ಯಾವುದೋ ಒಂದು ವೇಷದಲ್ಲಿ ಬರುತ್ತಾರೆ ಎಂದು. ಈಗ ನಾಯಿ ಬೇಕು, ಕಲ್ಲಲ್ಲಿ ಮುಳ್ಳಲ್ಲಿ ಎಲ್ಲದರಲ್ಲೂ ಅಂತೂ ಬರಲ್ಲ ಅಲ್ವಾ? ಗಾಯನವೂ ಇದೆ, ಭಾಗ್ಯಶಾಲಿ ರಥದಲ್ಲಿ ಭಗವಂತ ಬರ್ತಾರೆ ಎಂದು. ತಂದೆ ಸ್ವಯಂ ಹೇಳುತ್ತಾರೆ, ನಾನು ಈ ಸಾಧಾರಣ ರಥದಲ್ಲಿ ಪ್ರವೇಶ ಮಾಡುತ್ತೇನೆ. ಇವರು ತಮ್ಮ ಜನ್ಮಗಳನ್ನು ತಿಳಿದುಕೊಂಡಿರಲಿಲ್ಲ, ತಾವು ಈಗ ತಿಳಿದುಕೊಂಡಿದ್ದೀರಾ. ಇವರ ಅನೇಕ ಜನ್ಮಗಳ ಅಂತಿಮದಲ್ಲಿ ಯಾವಾಗ ವಾನಪ್ರಸ್ಥ ಅವಸ್ಥೆಯಾಗುವುದು, ಆಗ ನಾನು ಇವರಲ್ಲಿ ಪ್ರವೇಶ ಮಾಡುತ್ತೇನೆ. ಭಕ್ತಿ ಮಾರ್ಗದಲ್ಲಿ ಪಾಂಡವರದು ದೊಡ್ಡ ದೊಡ್ಡ ಚಿತ್ರಗಳನ್ನು ತಯಾರು ಮಾಡಿದ್ದಾರೆ. ಬಣ್ಣ ಬಣ್ಣದ್ದು ಬುದ್ಧನ ಚಿತ್ರವೂ ಕೂಡ ದೊಡ್ಡದು ಮಾಡಿದಾರಲ್ವ? ಇಷ್ಟು ದೊಡ್ಡ ಮನುಷ್ಯರು ಯಾರಾದರೂ ಇರ್ತಾರಾ? ಇರಲ್ಲ. ತಾವು ಮಕ್ಕಳಿಗೀಗ ನಗು ಬರತ್ತೆ. ರಾವಣನ ಚಿತ್ರನ ನೋಡಿ ಹೇಗೆ ಮಾಡಿದ್ದಾರೆ, ದಿನ ಪ್ರತಿದಿನ ದೊಡ್ಡದು ಮಾಡ್ತಾನೆ ಇರ್ತಾರೆ. ಇದೇನಾಗಿದೆ ಗೊತ್ತಿಲ್ಲ, ಪ್ರತಿ ವರ್ಷ ಸುಡ್ತಾರೆ ಅಷ್ಟೆ. ಅಂತಹ ಶತ್ರು ಇದ್ದಾರೆ, ಶತ್ರುವಿನ ಚಿತ್ರವನ್ನೇ ಮಾಡಿ ಸುಡಲಾಗತ್ತೆ ಅಲ್ವಾ? ಒಳ್ಳೆಯದು. ರಾವಣ ಯಾರು, ಯಾವಾಗ ಶತ್ರುವಾದರೂ ನಾವು ಪ್ರತಿ ವರ್ಷ ಸುಡ್ತಾ ಬರ್ತಾ ಇದ್ದೀವಿ. ಈ ಶತ್ರುವಿನ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ವಿಕಾರಗಳ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಅರ್ಥವನ್ನು ಕೂಡ ಬಿಲ್ಕುಲ್ ಯಾರೂ ತಿಳಿದುಕೊಂಡಿಲ್ಲ. ತಂದೆ ತಿಳಿಸುತ್ತಾರೆ, ಎಲ್ಲರೂ ರಾವಣ ಸಂಪ್ರದಾಯದವರಾಗಿದ್ದಾರೆ, ತಾವು ರಾಮನ ಸಂಪ್ರದಾಯದವರಾಗಿದ್ದೀರಾ. ಈಗ ತಂದೆ ಹೇಳುತ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕಮಲ ಪುಷ್ಪದ ಸಮಾನ ಪವಿತ್ರವಾಗಿ ಇರಿ, ನನ್ನನ್ನು ನೆನಪು ಮಾಡುತ್ತಾ ಇರಿ. ಹೇಳ್ತಾರೆ ಬಾಬಾ, ಹಂಸ ಮತ್ತು ಕೊಕ್ಕರೆ ಒಟ್ಟಿಗೆ ಹೇಗಿರ್ಲಿಕ್ಕೆ ಸಾಧ್ಯ, ಘರ್ಷಣೆ ಆಗತ್ತೆ ಎಂದು. ಸೊ ಅವಶ್ಯವಾಗಿ ಆಗತ್ತೆ, ಸಹನೆ ಮಾಡ್ಕೋಬೇಕಾಗತ್ತೆ. ಇದರಲ್ಲಿ ತುಂಬ ಯುಕ್ತಿ ಬೇಕು. ತಂದೆಗೆ ಹೇಳಲಾಗತ್ತೆ ರಂಜು ರಮಜ್ಬಾಜ್ ಎಂದು. ಎಲ್ಲರೂ ಅವರನ್ನು ನೆನಪು ಮಾಡ್ತಾರಲ್ವಾ, ಏ ಭಗವಂತ ದುಃಖ ದೂರ ಮಾಡಿ, ದಯೆ ತೋರಿಸಿ ಮುಕ್ತ ಮಾಡಿ ಎಂದು. ಅವರು ಮುಕ್ತಿದಾತ ತಂದೆ ಎಲ್ಲರಿಗೂ ಒಬ್ಬರೇ ಆಗಿದ್ದಾರೆ. ನಿಮ್ಮ ಬಳಿ ಯಾರೇ ಬಂದರೂ ಅವರಿಗೆ ಬೇರೆ ಬೇರೆಯಾಗಿ ಕೂರಿಸಿ ತಿಳಿಸಿ. ಕರಾಚಿಯಲ್ಲಿ ಒಬ್ಬೊಬ್ಬರಿಗೂ ಬೇರೆ ಬೇರೆಯಾಗಿ ಕೂರಿಸಿ ತಿಳಿಸ್ತಾ ಇದ್ರಲ್ವ? ಹಾಗೆ ಯಾರ ಭಾವನೆ ಹೇಗಿರುತ್ತೆ ಅರ್ಥ ಮಾಡಿಕೊಂಡು ಅವರಿಗೆ ಅರ್ಥ ಆಗುವ ರೀತಿಯಲ್ಲಿ ಜ್ಞಾನವನ್ನು ಕೊಡಬೇಕು.
ತಾವು ಮಕ್ಕಳು ಯಾವಾಗ ಯೋಗದಲ್ಲಿ ಶಕ್ತಿಶಾಲಿಗಳಾಗುತ್ತೀರಾ ಆಗ ನಿಮ್ಮ ಪ್ರಭಾವ ಹೊರಬರುವುದು. ಈಗ ಆ ಒಂದು ಅರೆತ ಇಲ್ಲ. ನೆನಪಿನಿಂದ ಶಕ್ತಿ ಸಿಗುವುದು, ವಿದ್ಯೆಯಿಂದ ಶಕ್ತಿ ಸಿಗುವುದಿಲ್ಲ. ಜ್ಞಾನ ಖಡ್ಗವಾಗಿದೆ, ಅದರಲ್ಲಿ ನೆನಪಿನ ಅರೆತ ತುಂಬಬೇಕು. ಆ ಒಂದು ಶಕ್ತಿ ಕಡಿಮೆ ಇದೆ. ತಂದೆ ಪ್ರತಿನಿತ್ಯ ಹೇಳುತ್ತಿರುತ್ತಾರೆ, ಮಕ್ಕಳೇ ನೆನಪಿನ ಯಾತ್ರೆಯಲ್ಲಿ ಇರುವುದರಿಂದ ತಮಗೆ ಶಕ್ತಿ ಸಿಗುವುದು. ವಿದ್ಯಾಭ್ಯಾಸದಲ್ಲಿ ಅಷ್ಟು ಶಕ್ತಿ ಇಲ್ಲ. ನೆನಪಿನಿಂದ ತಾವು ಪೂರ್ತಿ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ತಮಗಾಗಿಯೇ ತಾವು ಎಲ್ಲವನ್ನು ಮಾಡುತ್ತೀರಾ. ಬಹಳಷ್ಟು ಜನ ಬಂದರು ಹೋದರು. ಮಾಯೆ ಬಹಳ ಶಕ್ತಿಶಾಲಿಯಾಗಿದೆ. ಬಹಳಷ್ಟು ಜನ ಬರೋದೇ ಇಲ್ಲ. ಹೇಳ್ತಾರೆ ಜ್ಞಾನ ತುಂಬ ಚೆನ್ನಾಗಿದೆ, ಖುಷಿ ಆಗತ್ತೆ, ಆದರೆ ಹೊರಗಡೆ ಹೋದರೆ ಸಮಾಪ್ತಿ. ಇಲ್ಲಿ ಕೇಳ್ತಾರೆ, ಮತ್ತೆ ಆಚೆ ಹೋದರೆ ಅಷ್ಟೇ, ಮರೆತು ಬಿಡ್ತಾರೆ, ನಿಲ್ಲೋದೇ ಇಲ್ಲ. ಕೆಲವ್ರಿಗಂತೂ ಬಹಳ ಖುಷಿ ಆಗತ್ತೆ, ಓಹೋ ಈಗ ತಂದೆ ಬಂದಿದ್ದಾರೆ, ನಾವಂತೂ ನಮ್ಮ ಸುಖಧಾಮಕ್ಕೆ ಹೋಗುತ್ತೇವೆ. ತಂದೆ ಹೇಳುತ್ತಾರೆ, ಈಗ ಪೂರ್ತಿ ರಾಜಧಾನಿ ಸ್ಥಾಪನೆ ಎಲ್ಲಾಗಿದೆ. ತಾವು ಈ ಸಮಯದಲ್ಲಿ ಈಶ್ವರಿಯ ಸಂತಾನರಾಗಿದ್ದೀರಾ, ನಂತರ ದೇವತೆಗಳಾಗುತ್ತೀರಾ. ಡಿಗ್ರಿ ಕಡಿಮೆ ಆಯಿತು ಅಲ್ವಾ? ಮೀಟರ್ನಲ್ಲಿ ಪಾಯಿಂಟ್ ಇರುತ್ತೆ, ಅಷ್ಟು ಪಾಯಿಂಟ್ ಕಡಿಮೆ ಇರುತ್ತೆ ಅಲ್ವಾ? ಅದು ನೋಡ್ತಾರಲ್ವ ಡಿಗ್ರಿ ಹೆಚ್ಚು ಕಡಿಮೆ ಆಗೋದು. ಈಗ ಏಕದಮ್ ಶ್ರೇಷ್ಠರಾಗುತ್ತೀರಾ, ನಂತರ ಕಡಿಮೆ ಆಗುತ್ತಾ ಆಗುತ್ತಾ ಕೆಳಗೆ ಬರುತ್ತೀರಾ. ಮೆಟ್ಟಿಲನ್ನು ಇಳಿಯಲೇಬೇಕು. ಈಗ ನಿಮ್ಮ ಬುದ್ಧಿಯಲ್ಲಿ ಮೆಟ್ಟಿಲಿನ ಜ್ಞಾನವಿದೆ. ಹತ್ತುವ ಕಲೆ ಸರ್ವರ ಕಲ್ಯಾಣವಾಗುವುದು. ನಂತರ ನಿಧಾನ ನಿಧಾನವಾಗಿ ಇಳಿಯುವ ಕಲೆಯಾಗುವುದು. ಪ್ರಾರಂಭದಿಂದ ಹಿಡಿದು ಈ ಚಕ್ರವನ್ನು ಒಳ್ಳೆಯ ರೀತಿ ತಿಳಿದುಕೊಳ್ಳಬೇಕು. ಈ ಸಮಯದಲ್ಲಿ ನಿಮ್ಮದು ಹತ್ತುವ ಕಲೆಯಾಗುವುದು, ಏಕೆಂದರೆ ತಂದೆ ಜೊತೆ ಇರ್ತಾರೆ ಅಲ್ವಾ? ಈಶ್ವರನನ್ನ ಮನುಷ್ಯರು ಸರ್ವವ್ಯಾಪಿ ಎಂದು ಹೇಳಿದ್ದಾರೆ. ಆ ತಂದೆ ಮಧುರಾತಿ ಮಧುರ ಮಕ್ಕಳಿಗೆ ಹೇಳುತ್ತಿರುತ್ತಾರೆ. ಮತ್ತೆ ಮಕ್ಕಳು ಬಾಬಾ ಬಾಬಾ ಎಂದು ಹೇಳುತ್ತಿರುತ್ತೀರಾ. ಬಾಬಾ ಮಧುರಾತಿ ಮಧುರ ಮಕ್ಕಳೇ ಅಂತಿರ್ತಾರೆ. ನಾವು ಮಕ್ಕಳು ಬಾಬಾ ಬಾಬಾ ಅಂತ ಹೇಳುತ್ತಿರ್ತೀವಿ. ಬಾಬಾ ನಮಗೆ ಓದಿಸಲು ಬಂದಿದ್ದಾರೆ. ಆತ್ಮ ಓದುತ್ತೆ, ಆತ್ಮವೇ ಕರ್ಮ ಮಾಡತ್ತೆ. ನಾವು ಆತ್ಮರು ಶಾಂತ ಸ್ವರೂಪರಾಗಿದ್ದೇವೆ. ಈ ಶರೀರದ ಮೂಲಕ ಕರ್ಮ ಮಾಡುತ್ತಿದ್ದೇವೆ. ಅಶಾಂತಿ ಅಕ್ಷರವು ಯಾವಾಗ ಇರುತ್ತೆ, ಯಾವಾಗ ದುಃಖ ಆಗತ್ತೆ, ಆಗ ಅಶಾಂತಿ ಎಂಬ ಶಬ್ದ ಹೇಳಲಾಗತ್ತೆ. ಬಾಕಿ ಶಾಂತಿಯಂತೂ ನಮ್ಮ ಸ್ವಧರ್ಮವಾಗಿದೆ. ತುಂಬ ಜನ ಹೇಳ್ತಾರೆ ಮನಸ್ಸಿಗೆ ಶಾಂತಿ ಬೇಕು ಎಂದು. ಅರೆ, ಆತ್ಮವಂತೂ ಸ್ವಯಂ ಶಾಂತ ಸ್ವರೂಪ ಆಗಿದೆ. ಆತ್ಮನ ಮನೆ ಶಾಂತಿಧಾಮವಾಗಿದೆ. ತಾವು ತಮ್ಮ ಮನೆಯನ್ನು ಮರೆತಿದ್ದೀರಾ. ತಾವಂತೂ ಶಾಂತಿಧಾಮದಲ್ಲಿ ಇರುವವರು, ಅಲ್ಲಿ ಶಾಂತಿ ಸಿಗತ್ತೆ. ಈ ಕಾಲದಲ್ಲಿ ಹೇಳುತ್ತಾರೆ ಒಂದೇ ರಾಜ್ಯ, ಒಂದೇ ಧರ್ಮ, ಒಂದೇ ಭಾಷೆ ಇರಬೇಕು, one caste, one religious, one God ಎಂದು ಹೇಳ್ತಾರೆ.
ಈಗ ಸರ್ಕಾರ ಬರೆಯುತ್ತೆ ಒನ್ ಗಾಡ್ ಎಂದು, ಮತ್ತು ಸರ್ವವ್ಯಾಪಿ ಎಂದು ಏಕೆ ಹೇಳುವುದು? ಒನ್ ಗಾಡ್ ಇದ್ದಾರೆ ಅಂತಂದಾಗ ಯಾರೂ ಒಪ್ಪೋದೇ ಇಲ್ಲ ಈ ಮಾತನ್ನು. ಅಂದಾಗ ಒಪ್ಕೊಳ್ಬೇಕಲ್ವ, ಸರ್ವವ್ಯಾಪಿ ಅಂತ ಯಾಕೆ ಹೇಳಬೇಕು? ಈಗ ತಾವು ಇದನ್ನು ಬರಿಬೇಕು. ಲಕ್ಷ್ಮೀನಾರಾಯಣರ ಚಿತ್ರ ತಯಾರು ಮಾಡ್ತಾರೆ, ಮೇಲೆ ಬರಿಬೇಕು ಸತ್ಯಯುಗದಲ್ಲಿ ಇವರ ರಾಜ್ಯವಿತ್ತು ಅಂತ ಹೇಳಿ, one god one deity religion ಇತ್ತು ಅಂತ ಬರಿಬೇಕು. ಆದರೆ ಮನುಷ್ಯರು ಏನು ತಿಳ್ಕೊಳ್ಳೋದೇ ಇಲ್ಲ, ಅಟೆನ್ಷನ್ನೇ ಕೊಡೋದಿಲ್ಲ, ಗಮನನೇ ಕೊಡೋದಿಲ್ಲ. ಗಮನ ಯಾರ್ದೋಗುತ್ತೆ ಅಂದರೆ ಯಾರು ನಮ್ಮ ಬ್ರಾಹ್ಮಣ ಕುಲದವರಾಗಿರ್ತಾರೆ ಅವ್ರು ಗಮನ ಕೊಡ್ತಾರೆ, ಮತ್ತು ಯಾರು ತಿಳ್ಕೊಳ್ಳೋದೇ ಇಲ್ಲ. ಅದಕ್ಕೆ ತಂದೆ ಹೇಳುತ್ತಾರೆ, ಬೇರೆ ಬೇರೆಯಾಗಿ ಕೂರಿಸಿ ಅವರಿಗೆ ಜ್ಞಾನ ಕೊಡಿ, ಚೆನ್ನಾಗಿ ಫಾರಂ ತುಂಬಿಸ್ಕೊಳ್ಳಿ, ಆಗ ಗೊತ್ತಾಗತ್ತೆ ಇವರೇನು ಉದ್ದೇಶ ಇಟ್ಕೊಂಡು ಬಂದಿದ್ದಾರೆ ಅಂತ. ಏಕೆಂದರೆ ಯಾರು ಯಾರನ್ನು ಒಪ್ಕೊಳ್ಳೋರಿದ್ದಾರೆ, ಯಾರ ಮನಸ್ಸಲ್ಲಿ ಏನಿರತ್ತೆ ಅದು ಗೊತ್ತಾಗಬೇಕಲ್ವ. ಒಟ್ಟಿಗೆ ಎಲ್ಲರನ್ನ ಹೇಗೆ ಕೂರಿಸಿ ತಿಳಿಸೋದು? ಕೋರ್ಸ್ ಮಾಡುವಾಗ ಬೇರೆ ಬೇರೆಯಾಗಿ ಕೂರಿಸಿ ಕೋರ್ಸ್ ಮಾಡಬೇಕು. ತಮ್ಮ ತಮ್ಮ ಮತವನ್ನು ಹೇಳಲಿಕ್ಕೆ ಶುರು ಮಾಡಿಬಿಡ್ತಾರೆ ಒಟ್ಟಿಗೆ ಎಲ್ಲರನ್ನ ಕೂರಿಸಿದ್ರೆ. ಮೊಟ್ಟ ಮೊದಲು ಕೇಳಬೇಕು, ಎಲ್ಲಿ ಬಂದಿದ್ದೀರಾ? ಈ ಬ್ರಹ್ಮ ಕುಮಾರ ಕುಮಾರಿಯರ ಹೆಸರನ್ನು ಎಂದಾದರೂ ಕೇಳಿದ್ದೀರಾ? ಪ್ರಜಾಪಿತ ಬ್ರಹ್ಮ ನಿಮಗೇನಾಗಬೇಕು ಎಂದಾದರೂ ಹೆಸರು ಕೇಳಿದ್ದೀರಾ? ತಾವು ಪ್ರಜಾಪಿತ ಬ್ರಹ್ಮನರವರ ಸಂತಾನರು ಇಲ್ಲ, ನಾವಂತೂ ಪ್ರಾಕ್ಟಿಕಲಲ್ಲಿ ಇದ್ದೇವೆ. ಈಗ ನೀವು ಸಹ ಬ್ರಹ್ಮರವರಿಗೆ ಸಂತಾನರಾಗಿರಿ, ಇದ್ರಿ ನೀವೂ ಸಹ, ಆದರೆ ನೀವು ತಿಳ್ಕೊಂಡಿಲ್ಲ. ನೀವು ಕೂಡ ಬ್ರಹ್ಮರವರ ಸಂತಾನರೇ, ಆದರೆ ನೀವು ತಿಳ್ಕೊಂಡಿಲ್ಲ. ತಿಳಿಸುವ ಯುಕ್ತಿ ಬಹಳ ಚೆನ್ನಾಗಿರಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಮಂದಿರಗಳನ್ನು ನೋಡುತ್ತಾ ಇದ್ದಾಗ ಸದಾ ಇದೇ ಸ್ಮೃತಿಯಲ್ಲಿರಬೇಕು. ಯಾವಾಗ ಮಂದಿರಕ್ಕೆ ಹೋಗ್ತೀರಾ, ಮಂದಿರದಲ್ಲಿ ಮೂರ್ತಿ ಅದೆಲ್ಲ ನೋಡುವಾಗ ಸದಾ ಇದೇ ಸ್ಮೃತಿ ಇರಬೇಕು. ಇದೆಲ್ಲ ನಮ್ಮದೇ ಸ್ಮಾರಕವಾಗಿದೆ. ಈಗ ನಾವು ಇಂತಹ ಲಕ್ಷ್ಮೀನಾರಾಯಣ ಆಗುತ್ತಿದ್ದೇವೆ. ಎರಡನೇ ಪಾಯಿಂಟು, ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕಮಲ ಪುಷ್ಪದ ಸಮಾನ ಇರಬೇಕು. ಹಂಸ ಮತ್ತು ಕೊಕ್ಕರೆ ಒಟ್ಟಿಗಿದ್ದರೂ ಕೂಡ ಬಹಳ ಯುಕ್ತಿಯಿಂದ ನಡೆಯಬೇಕು, ಸಹನೆಯು ಮಾಡಿಕೊಳ್ಳಬೇಕು.
ವರದಾನ: ಏಕತೆ ಮತ್ತು ಸಂತುಷ್ಟತೆಯ ಸರ್ಟಿಫಿಕೇಟ್ ಮೂಲಕ ಸೇವೆಯಲ್ಲಿ ಸದಾ ಸಫಲತಾ ಮೂರ್ತಿ ಆಗಿರಿ. ಏಕತೆ ಮತ್ತು ಸಂತುಷ್ಟತೆಯ ಸರ್ಟಿಫಿಕೇಟ್ ಮೂಲಕ ಸೇವೆಗಳಲ್ಲಿ ಸದಾ ಸಫಲತಾ ಮೂರ್ತಿ ಆಗಿರಿ. ವರದಾನದ ವಿಶ್ಲೇಷಣೆ: ಸೇವೆಗಳಲ್ಲಿ ಸಫಲತಾ ಮೂರ್ತರಾಗಲು ಎರಡು ಮಾತುಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಒಂದು, ಸಂಸ್ಕಾರಗಳನ್ನು ಮಿಲನ ಮಾಡಿಕೊಳ್ಳಲು ಯೂನಿಟಿ ಇರಬೇಕು. ಎಲ್ಲರ ಜೊತೆ ಸಂಸ್ಕಾರ ಮಿಲನ ಮಾಡ್ಕೋಬೇಕು, ಏಕತೆ ಬೇಕು. ಎರಡನೆಯದು, ಸ್ವಯಂ ಸದಾ ಸಂತುಷ್ಟವಾಗಿರಿ, ಅನ್ಯರನ್ನು ಸಂತುಷ್ಟಪಡಿಸಿರಿ. ಸದಾ ಪರಸ್ಪರದಲ್ಲಿ ಸ್ನೇಹದ ಭಾವನೆಯಿಂದ, ಶ್ರೇಷ್ಠತೆಯ ಭಾವನೆಯಿಂದ ಸಂಪರ್ಕದಲ್ಲಿ ಬನ್ನಿ. ಆಗ ಈ ಎರಡು ಸರ್ಟಿಫಿಕೇಟು ಸಿಗುವುದು. ನಂತರ ನಿಮ್ಮ ಪ್ರಾಕ್ಟಿಕಲ್ ಜೀವನ ತಂದೆಯ ಮುಖದ ದರ್ಪಣವಾಗುತ್ತೀರಾ. ಆ ದರ್ಪಣದಲ್ಲಿ ತಂದೆ ಹೇಗಿದ್ದಾರೆ, ಏನಾಗಿದ್ದಾರೆ ಹಾಗೆ ಕಂಡುಬರುತ್ತಾರೆ. ಸ್ಲೋಗನ್: ಆತ್ಮಸ್ಥಿತಿಯಲ್ಲಿ ಸ್ಥಿತರಾಗಿ ಅನೇಕ ಆತ್ಮರಿಗೆ ಜೀವದಾನ ಕೊಟ್ಟಾಗ ಆಶೀರ್ವಾದ ಸಿಗುವುದು. ಆತ್ಮಿಕ ಸ್ಥಿತಿಯಲ್ಲಿ ಸ್ಥಿತರಾಗಿ ಅನೇಕ ಆತ್ಮರಿಗೆ ಪ್ರಾಣದಾನ ಕೊಟ್ಟಾಗ, ಅಂದರೆ ಜ್ಞಾನ ಕೊಟ್ಟಾಗ, ಅವರನ್ನು ಬಾಬನ ಮಕ್ಕಳನ್ನಾಗಿ ಮಾಡಿದಾಗ ಅವರ ಆಶೀರ್ವಾದ ಸಿಗುವುದು. ಅವ್ಯಕ್ತ ಇಶಾರೆ: ಈಗ ಲಗನ್ನಿನ ಅಗ್ನಿಯನ್ನು ಪ್ರಜ್ವಲಿತ ಮಾಡಿಕೊಂಡು ಯೋಗವನ್ನು ಜ್ವಾಲಾರೂಪ ಮಾಡಿಕೊಳ್ಳಿ. ಹೇಗೆ ಅಗ್ನಿಯಲ್ಲಿ ಯಾವುದೇ ವಸ್ತುವನ್ನು ಹಾಕಿದಾಗ ಹೆಸರು, ರೂಪ, ಗುಣ ಎಲ್ಲ ಬದಲಾಗತ್ತೆ, ಹಾಗೆ ಯಾವಾಗ ತಂದೆಯ ನೆನಪಿನ ಲಗನ್ನಿನ ಅಗ್ನಿಯಲ್ಲಿರುತ್ತೀರಾ ಆಗ ಪರಿವರ್ತನೆ ಆಗುತ್ತೀರಾ. ಮನುಷ್ಯರಿಂದ ಬ್ರಾಹ್ಮಣರಾಗುತ್ತೀರಾ, ನಂತರ ಬ್ರಾಹ್ಮಣರಿಂದ ಫರಿಷ್ಠ, ಫರಿಷ್ಠೆಯಿಂದ ದೇವತೆಯಾಗುತ್ತೀರಾ. ಲಗನ್ನಿನ ಅಗ್ನಿಯಿಂದ ಅಂತಹ ಪರಿವರ್ತನೆ ಆಗತ್ತೆ. ತಮ್ಮತನ ಏನೂ ಇರುವುದಿಲ್ಲ. ಆದ್ದರಿಂದ ನೆನಪನ್ನು ಜ್ವಾಲಾರೂಪ ಎಂದು ಹೇಳಲಾಗಿದೆ. ಓಂ ಶಾಂತಿ.